ನಾನು ಆ ಚೆನ್ನಿನ ನೋಡ್ತವಿಂದ ಈ ನನ್ ಮನಸ್ಸು ನಿಂತುತ್ತವೋ ನಿಲ್ತಾ ಇಲ್ಲ, ಕುಂತುತ್ತವೋ ಕುಂತ್ಕತಾನೋ ಇಲ್ಲ, ಮಲಿಕನ ಅಂತ ಹೋದ್ರೆ ನಿದ್ದನೇ ಬರ್ತಿಲ್ಲ. ಆಹಾ ಚೆನ್ನಿ, ಏನು ನಿನ್ನ ರೂಪ! ಓಹೋ ಚೆನ್ನಿ, ಏನು ನಿನ್ನ ಮೈ ಮಾಟ! ಚೆನ್ನಿ, ನಿನ್ನ ಸೌಂದರ್ಯ ನನಗೆ ತಲೆನ ಚಿಟ್ಟಿಡಿಸ್ಬಿಟ್ಟೈತಲ್ಲೋ ಚೆನ್ನಿ. ನೋಡ್ತಾ ಇದ್ರೆ ನನ್ ಚೆನ್ನಿಯ ನೋಡ್ತಾನೇ ಇರ್ಬೇಕು ಅನಿಸ್ತೈತೆ. ಎಷ್ಟೊತ್ತು ನೋಡ್ರು ನಮ್ ಚೆನ್ನಿಯ ನೋಡ್ತಾನೇ ಇರ್ಬೇಕು ಅಂತ ಆಸೆ ಹುಟ್ಟಿ ತುಂಬಿ ಹರಿತೈತೆ. ಆ ನೆನದವರ ಮನದಲ್ಲಿ ಅನ್ನಂಗೆ ನನ್ ಡೌ ಚೆನ್ನಿ ತಗೆ ಬರ್ತಾವಳೆ. ಹೆಂಗಾದ್ರೂ ಮಾಡಿ ಅವಳ ಎತ್ತಕೊಂಡು ಹೋಗ್ಬೇಕಲ್ಲ. ಬರ್ಲಿ ಬರ್ಲಿ, ಸರಿಯಾಗಿ ಮಾಡ್ತೀನಿ ಬರ್ಲಿ. ಲೇ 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 ಚೆನ್ನಿ, ನಾನು ನಿನ್ನೇ ಹುಡಿಕೊಂಡು ನಿಮ್ಮ ಟೀಚರ್ಗೆ ಹೋಯ್ತಿದ್ನಲ್ಲ, ಅಷ್ಟ್ರಲ್ಲಿ ನೀನೇ ಬಂದ್ಬಿಟ್ಟೆ ನೋಡು.
ಹೌದಾ?
ಹಾ
ನನ್ನ ನುಡಿಕೊಂಡು ನಮ್ಮ ಮನೆ ಹತ್ರ ಹೋಗ್ತಾ ಇದ್ದಾ ಚೆಲ್ವಾ?
ಹಾ ಹಾ
ನಾನು ಅಷ್ಟೇ ನಿನ್ನನ್ನ ಹುಡಿಕೊಂಡು ನಿಮ್ ಮನೆ ಹತ್ರ ಹೋಗ್ತಾ ಇದ್ದೆ.
ಏನ್ ಚೆನ್ನಿ, ನೀನು ನನ್ನ ಹುಡಿಕೊಂಡು ನಮ್ಮ ಟೀಚರ್ಗೆ ಹೋಯ್ತಿದ್ದ? ಏನ್ ಚೆನ್ನಿ ವಿಷಯ, ಏನ್ ಸಮಾಚಾರ?
ಹಾ ಬಾ ಹೇಳ್ಬಿಡ್ತೀನಿ, ಕೇಳ್ಕೊಂಬಿಡುವೆ. ಮೊದ್ಲು ನೀನ್ ನಮ್ಮ ಮನೆ ಹತ್ರ ಏನಕ್ಕೆ ಹೋಗ್ತಿದ್ಯಾ ಅದನ್ನ ಹೇಳು.
ಬೇಡ ಬಿಡು ಚೆನ್ನಿ, ಯಾಕೋ ನಾಚಿಕೆ ಆಯ್ತದ ಹೇಳಕ್ಕೆ.
ಲ ನಿಮ್ಮವ್ವ ನಿನ್ನ ಗಂಡಸು ಅಂತಾನೆ ಕಲ ಭೂಮಿ ಮೇಲೆ ಉದುರಿಸಿರೋದು. ಮುಖದ ಮೇಲೆ ಇಷ್ಟಪ್ಪ ಮೀಸೆ ಇಟ್ಕೊಂಡಿದ್ಯಾ, ನಾಚಿಕೆ ಆಗತ್ತೆ ಅಂತ ಹೇಳ್ತಾ ಇದೆಯಲ್ಲ. ನಾಚಿಕೆ ಗೀಚಿಕೆ ಎಲ್ಲ ದಾಸನ ದೊಡ್ಡಿಯಿಂದ ಆಚಿಕೆ, ಅದೇನು ಹೇಳು.
ನೋಡು ಚೆನ್ನಿ,
ಹಾ
ನಾನು ನಿನ್ನ ನೋಡ್ತವಿಂದ ಈ ನನ್ನ ಹಾರ್ಟು ಡಪ್ ಟಪ್ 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 ಅಂತ ಹೊಡ್ಕತಾನೇ ಅದೇ.
ಹಾ ಯಪ್ಪ ಮೊದ್ಲು ಓ ಮೊದ್ಲು ಹೊಡ್ಕತಿರ್ಲಿಲ್ವಾ?
ನೀನ್ ನೋಡ್ತವಿಂದ ಜಾಸ್ತಿ ಆಗೋಗದೆ. ನೋಡ್ತೇನೆ, ನಾನು ನಿನ್ನ ಲವ್ ಮಾಡ್ತಾವನೆ, ಈ ವಿಚಾರ ಹೇಳುವ ಅಂತ ನಿಮ್ಮ ಟೀಚರ್ಗೆ ಹೋಯ್ತಿದ್ದೆ.
ಆ ನೀನು ನನ್ನ ಲವ್ ಮಾಡ್ತಾ ಇದ್ಯಾ?
ಹಾ
ಏ ಮಾಡ್ತಾರದು ಅವರ ಇವ್ರ?
ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದೀಯಾ?
ಚೆನ್ನಿ, ಆ ಮೊನ್ನೆ ನಾನು ಬಸ್ ಇಳ್ಕ ಬರ್ಬೇಕಾದ್ರೆ ಅಡ್ಡ ಸಿಕ್ಬಿಟ್ಟು ಡಿಕ್ಕಿ ಹೊಡೆದು ಉಳಿಸ್ಬಿಡಲ್ಲವ.
ಆ
ಆಗಿಂದ ನನ್ ನನ್ಗೆ ನಿನ್ ಮೇಲೆ ಲವ್ ಶುರುವಾಗೋಗದೆ.
ಡಿಕ್ಕಿ ಹೊಡೆದ ತಕ್ಷಣ ಲವ್ ಶುರುವಾಯ್ತಾ?
ಹ್ಮ್
ಹ್ಮ್ ಡಿಕ್ಕಿ ಹೊಡೆದ ತಕ್ಷಣ ಶುರುವಾಗೋದು ಲವ್ ಅಲ್ಲ ಕಲ,
ಇನ್ನೇನು
ಚುಮು ಚುಮು ಕಲ.
ಯಾವ ಇವೆಲ್ಲ ಡಿಕ್ಕಿ ಹೊಡೆದಾಗ್ಲೇ ನಾನು ಶುರುವಾಗಿದ್ದು ಲವ್.
ಹೌದಾ? ಬರೀ ನೀನಷ್ಟೇ ಲವ್ ಮಾಡಿದ್ರೆ ಸಾಕಾ? ನಮ್ಮ ಒಪ್ಪಿಗೆ ಏನು ಬೇಕಾಗಿಲ್ವಾ?
ಚೆನ್ನಿ ಬೇಕು ಚೆನ್ನಿ,
ಹ್ಮ್
ಚಪ್ಪಾಳೆ ಅಂದ್ಮೇಲೆ ಎರಡು ಕೈ ಸೇರ್ಬೇಕಲ್ವಾ?
ಅಲ್ವಾ?
ಇದು ನೀನು, ಇದು ನಾನು.
ತಡ್ತಾ ಕೂತ್ಕೊಳ್ಳಮ್ಮ ಇಬ್ರುವೆ.
ಆ ನೋಡ್ ನೋಡು ಚೆನ್ನಿ, ನಿನ್ನ ಒಪ್ಪಿಗೆನು ಬೇಕು ಚೆನ್ನಿ.
ಆ ಪ್ರೀತಿ. ಹಾ ಹ್ಮ್ ಹಾ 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 ಹಾ
ನನ್ ಲವ್ವ ಬೇಡ ಅಂತ ಅನ್ಬೇಡ, ಒಪ್ಕೋ. ನಾನ್ ನಿನ್ನ ಗುಬ್ಬಚ್ಚಿ ಮರಿ ಸಾಕಂದಂಗೆ ಜೋಪಾನಾಗಿ ಮಡಿಕತ್ತೀನಿ.
ಹ್ಞೂ ಕಲ, ನೀನೇನಾದ್ರೂ ನನ್ನ ಮೇಲೆ ಬಿದ್ರೆ ನನ್ ಗುಬ್ಬಚ್ಚಿ ಮರಿಯೇ ಆಗೋಗೋದು. ಮತ್ತೆ ಚೆಲ್ವಾ, ನಾನು ನಿನ್ನ ನಿಜವಾಗ್ಲೂ ಪ್ರೀತಿ ಮಾಡಲ್ಲ.
ಹಾ ಹಾ ಚೆನ್ನಿ, ಹಂಗಂತ ಮಾತ್ರ ಅನ್ಬೇಡ. ನೀ ನನ್ನ ಪ್ರೀತಿ ಮಾಡ್ದೆ ಹೋದ್ರೆ
ಹ್ಮ್
ನೀನಿಲ್ಲದ ಈ ಬಾಳು, ನೀರೇ ಇಲ್ಲದ ಬಾವಿ ಹಿಂಗೆ,
ಆ ಅಬ್ಬ ಆ ಆ
ನೀನಿಲ್ಲದ ನನ್ನ ಸಂಸಾರ ಸಕ್ಕರೆ ಇಲ್ಲ ಕಾಪಿ ಅಂತ.
ಆ ಬೆಲ್ಲ ಹಾಕೊಂಡ್ ಕುಡಿ.
ಚೆನ್ನಿ, ಯಾವ ಟೇಸ್ಟ್ ಅಂತ ಬಂದದ್ದು ಚೆನ್ನಿ.
ಆ ಹ್ಮ್ ಆ
ಒಟ್ಟಾರೆ ಹೇಳ್ಬೇಕು ಅಂದ್ರೆ ಈ ನನ್ನ ಸಂಸಾರ ಈ ಡೀಸೆಲ್ ಇಲ್ಲದ K S R C bus ಇದ್ದಂಗೆ
ಹ್ಮ್ ಓಹೋ ಹಾ
ಚೆನ್ನಿ. ನೀನೇನಾದ್ರೂ ನನ್ನ ಪ್ರೀತಿ ಮಾಡುದಿಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ ಗೊತ್ತಾ?
ಹ್ಮ್ ಏನ್ ಮಾಡ್ತೀಪ್ಪ?
ಫುಲ್ ಬಾಟ್ಲಿ ಹಂಸಿ ನಮ್ಗೆ ಪಾಲಿಡಲ್ ತುಂಬ್ಸ್ಕೋದು, ಘಟ ಘಟ ಅಂತ ಕುಡ್ದು ನೀನ್ ಬಂದು ನೀನ್ ಬೆಡ್ರೂಮ್ ಅಲ್ಲಿ ಬಿದ್ದ
ಆ ಆ ಅದೇಕೆ ವಿಸ್ಕಿಗೆ ಸುರ್ಕೋಬೇಕು, ಹಂಗೆ ಕುಡಿ ಘಟ ಘಟ ಅಂತ.
ನೋಡುತ್ತೇನೆ. ನಿನ್ ಮೇಲಿರೋ ಪ್ರೀತಿಗೆ ನಾನ್ ಯಾವ್ದೇ ಕಾರಣಕ್ಕೂ ಬದುಕಿದ್ರೆ ನಾನು ಸತ್ತೋಗ್ತೀನಿ.
ಹಾ ಆಯ್ತು ಬಿಡು, ಬಾ. ಸಾಯ ಮಾತೆಲ್ಲ ಯಾಕಾಡ್ತೀಯ?
ಹ್ಮ್
ನಿಮ್ಮವ್ವ ಇಷ್ಟು ದೊಡ್ಡದಾಗಿ ನೀ ಘಟನೆ ಬೆಳೆಸವಳೆ ಅಂದ್ರೆ ಅದ್ ಎಷ್ಟು ಕಟ್ ಕಷ್ಟಪಟ್ಟವಳೋ ಏನೋ.
ಹಾ ಹೌದು.
ಒಂದೇ ನಿಮಿಷಕ್ಕೆ ನಂಗೋಸ್ಕರ ಯಾಕೆ ಸತಿಯೇ?
ಹಾ ಹಾ
ಸರಿ ಚೆಲ್ವಾ, ಈಗ ನಾನು ನಿನ್ನ ಲವ್ ಮಾಡ್ಬೇಕು ಅಂತಂದ್ರೆ ಒಂದು ಕಂಡೀಷನು, ನೀನು ನನಗೆ ಚೆನ್ನಾಗಿರೋದೊಂದು ಹಾಡು ಹೇಳ್ಕೊಡ್ಬೇಕು.
ಹಾ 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 ಓಹೋ
ಹಾಡು ಹೆಂಗಿರ್ಬೇಕು ಅಂತಂದ್ರೆ ನಿನ್ನ ನೋಡಿದ ತಕ್ಷಣ ಹಂಗೆ ಲವ್ ಆಟೋಮೆಟಿಕ್ ಆಗಿ ಹಂಗೆ ಬಂದ್ಬಿಡ್ಬೇಕು.
ಹಾ ಓ ಹಂಗೆ
ಹಾ ಅಂತ ಒಂದು ಹಾಡು ಹೇಳ್ಕೊಡು, ಅವಾಗ ಬೇಕಾದ್ರೆ ಲವ್ ಮಾಡ್ಬೋದೋ ಇಲ್ವೋ ಅಂತ ಯೋಚನೆ ಮಾಡ್ತೀನಿ.
ಅಂದ್ರೆ ನೀನ ಲವ್ ಮಾಡ್ಬೇಕು ಅಂದ್ರೆ ನಾನು ನಿಂಗೆ ಹಾಡು ಹೇಳ್ಕೊಡ್ಬೇಕು.
ಹಾ ಹೌದು.
ನೋಡು ಚೆನ್ನಿ, ನೀ
ಹಾ ಆ ಆ
ಅಡ ನೋಡುತ್ತೇನೆ ನಾನು ನಿನಗೆ ಅಡೆ ನಿನಗೆ ಇಂಟ್ರೆಸ್ಟ್ ಇರುದೇ ಆದ್ರೆ ನಾನು ಹೇಳ್ಕೊಡ್ತೀನಿ.
ಆ ಹ್ಮ್
ನಾನು ಬೆಂಗಳೂರಿಗೆ ಹೋಗಿ ಹಂಸಲೇಖ ಹತ್ರ ಒಳ್ಳೊಳ್ಳೆ ಹಾಡು ಕಲ್ತ್ಕೊ ಬಂದವ್ನಿ.
ಹ್ಮ್
ಒಳ್ಳೊಳ್ಳೆ ಮ್ಯೂಸಿಕ್ ಹಂಸಲೇಖ ಅವರು ಅವತ್ತಕ್ಕೆ ನಾನು ಕಲ್ತಿದ್ಕ ಬಂದಿರೋದು ಹಾಡ.
ಯಾರತ್ರ?
ಚೆನ್ನಿ
ಇದು ಹಂಸಲೇಖದ ಹತ್ರ ಹೋಗಿರೋ ಮುಸುಡಿ ಇದ್ದಂಗಿಲ್ವಲ್ಲ ಇದು.
ಇನ್ನಂಗಿದತ್ತೋ
ಇಲ್ಲೇ ಪಕ್ಕದ ಗದ್ದೆಲೆ ಬಿದ್ದು ಒಳ್ಳಾಡ್ಬಿಟ್ಟು ಬಂದಿರಂಗದೇ.
ನಿನ್ನ ಭ್ರಮೆ ಅವೆಲ್ಲ.
ಸರಿ ಆಯ್ತು, ಈಗ ನೀನ್ ಹಾಡು ಹೇಳ್ದಾಗ್ಲೇ ಗೊತ್ತಾಗುತ್ತಲ್ಲ ನೀನ್ ಎಲ್ಲೋ ಕಲ್ತಿದೀಯ ಅಂತ.
ನಾ
ಹೇಳಾಯ್ತು ಹಾಡು. ಹಾ ಹಾ ಹಾ
ಇವಾಗ ನಾನು ಹೆಂಗ್ ಹೇಳ್ಕೊಡ್ತೀನಿ ಹಂಗೆ ಹೇಳು.
ಓ ನಾನು
ಆ ಒಳ್ಳೆ ಹಾಡು.
ಹಾ ಹಾ
ಎಂತ ಹಾಡು ಅಂತಂದ್ರೆ ನಮ್ಮೂರ ಆಂಟಿರು ಗದ್ದೆ ಕಳೆ ಕೀಳ್ಕೋದಾಗ್ಲುವೆ ಆಹಾ ನಮ್ ಚೆಲುವ ಎಲ್ ಮಡಗಿದ್ದ ಇಂತ ಹಾಡ, ಎಲ್ ಮಡಗಿದ್ದ ಇಂತ ಹಾಡ ಅನ್ಬೇಕು.
ಹಾ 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 ನೀ ನೀನ್ ಮಾತ್ರ ಯಾರಿಗೂ ತೋರ್ಸಕ್ ಹೋಗ್ಬೇಡ ಅಲ್ಲಿತ್ತು ಅಂತ.
ಆ ಆ ಇನ್ನೇನು ಅಂದ್ರೆ ನಮ್ಮೂರ್ ಹೆಂಗಸ್ರು ಆ ಸಂಘ ಕಟ್ಟಕ್ ಹೋಯ್ತಾರಲ್ಲ ದುಡ್ಡು ತಗೊಂಡು, ಆ ರಾತ್ರಿ ಹೊತ್ತುವೆ ನಾವು ಕಲ್ಸ್ಕೋಬೇಕಮ್ಮಿ ಚೆಲುವಂತ ವಾಡ, ನಾವು ಕಲ್ಸ್ಕೋಬೇಕಮ್ಮಿ ಚೆಲುವಂತ ವಾಡ.
ಹಾ ಹಾ ಹೇಳು. ಹಾ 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 ಅಯ್ಯೋ ಅಷ್ಟು ಚೆನ್ನಾಗಿರೋ ಹಾಡು.
ಅಷ್ಟು ಸೂಪರ್ ಹಾಡು ಸಾರ್. ಒಂದೊಳ್ಳೆ ಸೌಂಡ್ ಕೊಡಿ ಸಾರ್. ಆ ಅಂದ್ರೆ ಸರಿಯಾಗಿ ನೋಡ್ಕೊತೀನಿ, ಮಿಸ್ಟೇಕ್ ಮಾಡ್ಕೋಬೇಡ.
ಹೇಳು. ಹಾ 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 ಇರ್ಲಿ ಪರವಾಗಿಲ್ಲ ಹಾಡು.
ಯಾಕೋ ಗಂಟ್ಲು ನೋವು, ನಿನ್ ಮೇಲಿನ ಪ್ರೀತಿಗೆ ಗಂಟ್ಲು ನೋವಾದ್ರೂ ಪರವಾಗಿಲ್ಲ, ಹಾಡು ಹೇಳ್ತೀನಿ.
ಆ ಆ ಆ
ಹಾ ಹೇಳ್ತೀನಿ. ಕಾಗೆ ಕಾಗೆ ಕವ್ವ ಯಾರ್ ಬಂದರವ್ವ, ನಿಮ್ಮ ಮಾವ ಬರ್ತಾನವ. ಒಳ್ಳೆ ಹಾಡಿಲ್ವಾ ಹೇಳು.
ಒರ್ಸ್ಕೊ ಒರ್ಸ್ಕೊ ಒರ್ಸ್ಕೋಬೇಕಾದ್ದೆ ನೀನು. ಬಾಳ ದಣದ್ಬಿಟ್ಟೆ ನೀನು ಹಾಡಾಡಕ್ಕೆ ನೀನು.
ಎಂತ ಹಾಡ್ತೀನಿ
ಈ ಈ ಹಾಡ ನಾನು ಆಡ್ಬೇಕಾ?
ಇನ್ನ ನಿಮ್ಮ ಅವ್ವ ಬಂದಾಡಳ
ಅದ್ಯಾಕೆ ನಿಮ್ಮ ಅವ್ವನೇ ಕರಿ ಬಂದು ಆಡ್ಲಿ, ನನ್ನ ಮಗ ಏನ್ ಚಂದ ಕಾಡ್ತಾವನೆ ಅಂತ.
ಅಲ್ಲ ಕಲ್
ಲೇ ಅಲ್ಲ ಕಣೋ, ಚೆನ್ನಾಗಿರೋ ಹಾಡ್ ಹಾಡೋ ಅಂತ ಹೇಳಿದ್ರೆ ಸಿಸ್ವಾರದ ಐಕ್ಳು ಹಾಡಾಡಕ್ಕೆ ಕಾಗೆ ಕಾಗೆ ಕೆವ್ವೆ ಅಂತೆ. ಲ ಬೆಂಗಳೂರಿಗೆ ಹೋಗ್ಬಿಟ್ಟು ಇದೇ ಇಲ್ಲ ನಿನ್ ಕಿಸ್ತಿದ್ದು.
ನೋಡು ಚೆನ್ನೆ, ನೀ ಕೋಪ ಮಾಡ್ಕೋಬೇಡ. ನಂತವು ಬೇಜಾನ್ ತರ ಹಾಡುಗಳವೆ
ಅಯ್ಯಯ್ಯಯ್ಯ ನಿಂದೆ ನೋಡಿದ್ನಲ್ಲಪ್ಪ, ಇನ್ ಇದಕ್ಕಿಂತ ಇನ್ ಅಷ್ಟ್ರ ಮಟ್ಟಿಗೆ ಇಟ್ಟಿರ್ತೀಯೋ ನೀನು.
ಒಂದ ಅಂತ ನಿನಗೆ ಈ ತರ ಹಾಡ್ಬೇಡ ಅಂದ್ರೆ ನಿನಗೆ ಇನ್ನೆಂತ ತರ ಹಾಡ್ಬೇಕು ಹೇಳು, ಅಂತ ಹಾಡನ್ನೇ ಹೇಳ್ಕೊಡ್ತೀನಿ.
ಲೋ ಹಾಡು ಅಂದ್ರೆ ಹೆಂಗಿರ್ಬೇಕು
ಹೆಂಗಿರ್ಬೇಕಪ್ಪ?
ಕೇಳ್ತಾ ಇದ್ರೆ ಅಲ್ಲಿ ಅಲ್ಲು ಬಿಟ್ಕೊಂಡು ಕೂತಿರೋ ಮುದ್ಕನು ನನ್ ಮುದ್ಕಿ ಎಲ್ಲದೆ ಅಂತ ಹುಡಿಕ ಹೋಗ್ಬೇಕು,
ಹಾ ಹಾ
ಆ ತರ ಹಾಡಿರ್ಬೇಕು. ಹಾಡನ್ನ ಕೇಳ್ತಾ ಇದ್ರೆ ಗಂಡ ಐಕ್ಲೆಲ್ಲ ನನ್ ಡೌ ಎಲ್ಲಿದ್ದಾಳೋ ಎಷ್ಟೊತ್ತಿಗೆ ಸಂಧಿ ಕರ್ಕೊ ಹೋಯ್ತೀನೋ ಅನ್ಬೇಕು.
ಹಾ ಹಾ ಆಮೇಲೆ
ಹಾಡ್ ಕೇಳ್ತಾ ಇದ್ರೆ ಇಲ್ಲಿ ಕುಂತವನಲ್ಲ ಅವನ್ ಅನ್ಕೋಬೇಕು ನನ್ಗೆ ಮೀಸೆ ಎಷ್ಟು ಬೇಗ ಬೆಳೀತದೋ ಅಂತ. ಅಂತ ಹಾಡು ಹಾಡಾಡ ಅಂದ್ರೆ ಬಂದ ಕಾಗೆ ಕಾಗೆ ಕೆವ್ವೆ ಅನ್ಕೊಂಡು.
ನೋಡುತ್ತೇನೆ, ನೀನೇ ಕೋಪ ಮಾಡ್ಕೊಬೇಡ. ನನಗೆ ಅಂತ ಕಲ್ತ್ಕೊ ಬಂದವ್ರೆ, ಈಗ ಹೇಳ್ಕೊಡ್ತೀನಿ ಹೇಳು. ನೋಡ, ಈಗ್ಲೂ ಸ್ವಲ್ಪ ನೋಡ್, ಚೆನ್ನಾಗಿ ಕಲ್ತ್ಕೊಬಿಡು. ಒಳ್ಳೆ ಹಾಡು ಹೇಳ್ತಾವ್ನೆ.
ನೋಡು, ಹಾಡ್ ಚೆನ್ನಾಗಿದ್ರು ಸರಿ, ಇಲ್ಲಾಂದ್ರೆ ಹೊಟ್ಟೊಟ್ಟೆಗೆ ಗುತ್ ಸಾಯಿಸ್ಬಿಡ್ತೀನಿ ನಿನ್ನ.
ಇಲ್ಲ ಚೆನ್ನೆ, ಒಳ್ಳೆ ಹಾಡು ಹೇಳ್ತಾವ್ನೆ.
ಹಾ ಹೇಳು.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯೋ.
ನಿನ್ ಬಾಯಿಗೆ ಇಟ್ಟಾಕ ಇಲ್ಲಿ ಯಾರು ಸತ್ತೋಗವ್ರೆ ಅಂತ ಆಡಾಡ್ತಾ ಇದೀಯ ಮುದವಿ ನೀ? ಅಲ್ಲ, ಒಳ್ಳೆ ಲವ್ ಸಾಂಗ್ ಆಡು, ಮೂಡ್ ಬರ್ಲಿ ಅಂತಂದ್ರೆ ಇವ ಮೂಡ್ನ ಮಲಗ್ಸೋ ಆಡಾಡ್ತಾವ್ ನೀವ.
ಓಹೋ, ನೀ ಕೇಳ್ತಾರೆ ಎಂತ ಎಂತ ಸಾಂಗು ಅಂದೆ? ಲವ್ ಸಾಂಗು. ಅಯ್ಯೋ ನಿನ್ ಬಾಯಿ ಮೋಡ್ನಾಕ.
ಹಾಕ್ಬಿಡು ಅತ್ತಾಗೆ, ಈ ಸಾಂಗ್ ಕೇಳಕ್ಕಿಂತ ನನ್ ಮೊಣ್ಣ ಕಳೆದ ಎಷ್ಟೋ ಮೇಲು.
ಅಲ್ಲ, ನೀನ್ ಆಗಿಂದ ಅತ್ತನೇ ಕೇಳ್ಬೇಕು, ಲವ್ ಸಾಂಗ್ ಹೇಳ್ಕೊಡು ಚಲುವ, ಲವ್ ಸಾಂಗ್ ಹೇಳ್ಕೊಡು ಚಲುವ ಅಂತ. ಅದು ಬಿಟ್ಬಿಟ್ಟು ಯಾವ್ಯಾವ್ದು ನಾನು ಏನೇನೋ ಅಂತ ಹೇಳ್ಕೊಡ್ತಿದ್ದೆ.
ಹಾ, ಸತ್ತವ್ರ ಮನೇಲಿ ತಿಥಿ ಅಡ್ಗೆ ಆಡ್ತಾರಲ್ಲ ಹಂಗ ಆಡ್ತಾವ್ ನೀವ ಬಂದ್ಬಿಟ್ಟಿಲ್ಲಿ.
ನಾನು ಲವ್ ಅಲ್ಲಿ ಕಿಂಗು.
ಹ್ಞೂ, ಅದಕ್ಕೆ
ಇಪ್ಪತ್ತು ವರ್ಷದಿಂದನೇ ಲವ್ ಮಾಡೋನಿ ನಾನು. ಆ ಲವ್ ಮಾಡೋನಿ ನಾನು.
ಇಪ್ಪತ್ತು ವರ್ಷದ ಹಿಂದೆ.
ಈಗ ಏನಾಯ್ತು, ಕೆಚ್ಚಿ ಬಿಸಾಕ್ತೀನಿ.
ಅಯ್ಯಯ್ಯಯ್ಯಯ್ಯೋ, ನೀನ್ ಕೆಚ್ಚು ಬಿಸಾಕದ್ ನಾನ್ ಕಾಣಪ್ಪ.
ಅಯ್ಯೋ ನೋಡ್ತಿಲ್ಲವ ಈಗ, ಸರಿಯಾಗಿ ನೋಡ್ಕೊಂಡು ಕಲ್ತ್ಕೊತೀನಿ.
ಅಯ್ಯಯ್ಯ.